ಸರ್, ನೀವು ಎಂದಾದರೂ ಅಂತರ್ಮುಖ ಆಗಲಿಕ್ಕೆ ಪ್ರಯತ್ನ ಮಾಡಿದ್ದೀಯಾ ಅಥವಾ ಆ ಥರದ ಅಭ್ಯಾಸ ಇದೆಯಾ? ಈಗ ನೀವು ದಕ್ಷಿಣ ಕನ್ ಕನ್ನಡದಿಂದ ಬಂದವರು, ಅಲ್ಲಿ ಹೆಚ್ಚಾಗೆಲ್ಲ ದೈವ, ಕೋಲ ಮತ್ತು ಆಧ್ಯಾತ್ಮಿಕ ದೇವಸ್ಥಾನಗಳು ಆ ಥರದ್ದೆಲ್ಲ ತುಂಬ ಇರುವಂಥದ್ದು. ಆ ನಿಟ್ಟಿನಲ್ಲಿ ನಿಮಗೆ ಯಾವ ರೀತಿ ಇದೆ ಸರ್ ನಂಬಿಕೆ?
ಇಲ್ಲ, ನಾನು ದೇವರನ್ನು ಬಹಳಷ್ಟು ನಂಬುವವನು. ಆದರೆ ನನ್ನ ಮನೆಯಲ್ಲೂ ಕೂಡ ಒಂದು ದೇವರ ಕೋಣೆ ಇದೆ. ಆದರೆ ಅಲ್ಲಿ ಹೋಗಿ ಪ್ರಾರ್ಥನೆ ಮಾಡುವ ಅಭ್ಯಾಸ ನಾನು ಇಟ್ಕೊಂಡಿಲ್ಲ. ನನ್ನಷ್ಟಕ್ಕೆ ನಾನು ದೇವರಿಗೆ ನೆನೆಸ್ತಾ ಇರ್ತೇನೆ, ನನ್ನಷ್ಟಕ್ಕೆ ನನ್ನ ಪ್ರಾರ್ಥನೆಗಳನ್ನು ಮಾಡ್ತಾ ಇರ್ತೇನೆ, ಮಾಡಿದ ಸಹಾಯಕ್ಕೆ ನಮಸ್ಕಾರ ಹೇಳ್ತಾ ಇರ್ತೇನೆ ದೇವರಿಗೆ. ಇದೇ ರೀತಿ ನನ್ನ ಸಂಬಂಧ ಇದೆ. ಆದರೆ ಯಾವುದೇ ಒಂದು ರಿಲಿಜಿಯಸ್ ಪ್ರಾಕ್ಟೀಸ್ ಅಂತ ನಾನು ಇಟ್ಕೊಂಡಿಲ್ಲ. ಇಂಥ ಸಮಯಕ್ಕೆ ದೇವಸ್ಥಾನಕ್ಕೆ ಹೋಗಬೇಕು, ಇಂಥ ಸಮಯಕ್ಕೆ ಪೂಜೆ ಪುರಸ್ಕಾರ ಮಾಡಬೇಕು ಅನ್ನೋದೇ ಇಟ್ಟಿಲ್ಲ. ಆದರೆ ಮನಸ್ಸಿಗೆ ಬಂದಾಗ ಹೋಗ್ತಾ ಇರ್ತೇನೆ ಹೋಗ್ತಾ ಇರ್ತೇನೆ ಮನಸ್ಸಿಗೆ.
ದೇವಸ್ಥಾನಕ್ಕೆಲ್ಲ ಹೋಗ್ತಾರೆ.
ಅದು
ಈಗ ನಾವು ಎಷ್ಟು ತುಂಬ ಈ ಸ್ಟ್ರೆಸ್ಸಿನ ಜೀವನಗಳಲ್ಲಿ ಕೆಲವು ಸಂದರ್ಭದಲ್ಲಿ ಆ ಥರದ ಒಂದು ಶಕ್ತಿ ನಮಗೆ, ಮತ್ತು ನನ್ನ ನಮ್ಮ ಕಠಿಣ ಜೀವನದ ಸಂದರ್ಭಗಳಲ್ಲಿ ಆ ಥರ ಶಕ್ತಿ ನಮ್ಮನ್ನು ಮುನ್ನಡೆಸೋದು ಹಲವಾರು ಜೀವನಗಳಲ್ಲಿ ನಾವು ನೋಡ್ತೇವೆ. ಆ ಥರದ್ದೇನಾದರೂ ನಿಮಗೆ ಆಗಿರುವಂಥದ್ದು ಇದೆಯಾ?
ಇಲ್ಲ, ಸಂದರ್ಭ ಬಂದಾಗ ನಾನೇ ಯೋಚನೆ ಮಾಡ್ತಾ ಇರ್ತೇನೆ, ನನಗೆ ಯಾಕೆ ಬಂತಿದ್ದು ಅಂದರೆ ಆ ದೈವದ ಇದಿರಬೇಕು ಅಂತ. ಅದಕ್ಕೆ ದೇವರಿಗೆ thanks ಹೇಳ್ತೇನೆ.
Thanks ಹೇಳಿ.
ಈ ಬೇರೆ ಬೇರೆ ಹುದ್ದೆಯಲ್ಲಿದ್ದೆ, ಇವಾಗ ಇನ್ಕಮ್ಮು ನ್ಯಾಯಾಧೀಶನಾದಾಗ ಇನ್ಕಮ್ ಕಮ್ಮಿ ಆಯಿತು, ಆದರೆ ಅದರಿಂದ ಜೀವನ ಮಾಡಿದ್ದೇನೆ, ಯಾವುದೇ ಇದಿರಲಿಲ್ಲ. ಇವಾಗ ನಿವೃತ್ತನಾದ ನಂತರ ಆರ್ಬಿಟ್ರೇಷನ್ ಮಾಡ್ತಾ ಇದ್ದೇನೆ, ಅದು ಭಾಳಷ್ಟು ಇನ್ಕಮ್ ಇದೆ ಆರ್ಬಿಟ್ರೇಷನ್ನಲ್ಲಿ.
ಆದರೆ ನಿಮ್ಮ ಜೀವನ ಹೋದದ್ದು ರೀತಿ ನೋಡುವಾಗ ಸರ್ ತುಂಬ ನಿಮಗೆ ಬ್ಲೆಸ್ಸಿಂಗ್ ಇದೆ ಅಂತೇಳಿ ನನಗೆ ಅನ್ನಿಸ್ತದೆ ಸರ್.
ಖಂಡಿತ ನಾನು ಇದೆಲ್ಲ ನಾನು ಹೇಳ್ತೇನೆ, ನಾನು ಅದೃಷ್ಟದ ಬಗ್ಗೆ ನನ್ನ ಜೀವನದಲ್ಲಿ ಎಲ್ಲ ಹಂತ ಹಂತಕ್ಕೂ ಕೂಡ ಆ ಕೃಪೆಯಿಂದಲೇ ನಾನು ಆ ಮಟ್ಟಕ್ಕೆ ಹೋದದ್ದು ನಾನು ಒಪ್ಕೊಳ್ತೇನೆ.
ಹೌದು ಹೌದು ಹೌದು
ಆದರೂ ಕೂಡ ಅದನ್ನು ನಾನು ಗ್ಲೋರಿಫೈ ಮಾಡುವಂಥ ಇದು ಮಾಡಲ್ಲ. ಇವಾಗ ನನ್ನ ಹಿಂದೂ ಧರ್ಮದ ಬಗ್ಗೆ ನಾನು ಭಾಷಣ ಮಾಡುವವನಲ್ಲ, ಹಿಂದೂ ಧರ್ಮ ಇತರ ಧರ್ಮಗಳಿಂದ ಉತ್ತಮವಾದಂತ ಹೇಳುವವನಲ್ಲ, ನನ್ನ ಮನಸ್ಸಲ್ಲಿದೆ.
ಹೌದು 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 ಹೌದು
ಆದರೂ ಕೂಡ ನಾನು ಇನ್ನೊಬ್ಬನನ್ನು ನನ್ನ ಧರ್ಮಕ್ಕೆ ಅವ್ರ ಧರ್ಮಕ್ಕೆ ಹೋಲಿಸಲ್ಲ, ಅದರಿಂದ ಮತ್ತೆ ತಿಕ್ಕಾಟ ಬರುವುದು.
ಹೋಲ್ಸ್ ಹೌದು ಬರುವುದು ಹೌದು
ಹೌದು, ನನಗೆ ನನ್ನ ಧರ್ಮ ನನ್ನ ವೈಯಕ್ತಿಕ ವಿಚಾರ, ನನ್ನ ಮನೆಯಲ್ಲಿ ಇಟ್ಕೊಂಡಿರ್ತೇನೆ, ನನ್ನ ಹೃದಯದಲ್ಲಿ ಇಟ್ಕೊಂಡಿರ್ತೇನೆ. ಆದರೆ ಇನ್ನೊಂದಕ್ಕೆ ನಾನು ಹೋಲ್ಸೋಕ್ಕೆ ಹೋಗಲ್ಲ. ಅವರಿಂದಲೂ ಅನ್ಯಾಯ ಆಗ್ತದೆ, ನಮ್ಮಿಂದಲೂ ಅನ್ಯಾಯ ಆಗ್ತದೆ, ಅವರಿಂದಲೂ ಸಹಾಯ ಆಗ್ತದೆ, ನಮ್ಮಿಂದಲೂ ಸಹಾಯ ಆಗ್ತದೆ.
ಆಗ್ತದೆ ಹೌದು ಹೌದು ನಮಗೆ ಹೌದು ಹೌದು
ಆದರೆ ಅದನ್ನು ಒಂದು ಮಟ್ಟಕ್ಕೆ ಹೋಲಿಸೋಕ್ಕೆ ಹೋದರೆ ಅದರಲ್ಲಿ ಬರುವುದು ತಿಕ್ಕಾಟ.
ತಿಕ್ಕಾಟ ಬರುತ್ತೆ.
ಅದು ಇರಬಾರ್ದು ಇವತ್ತು ನಮ್ಮ ಇದರಲ್ಲಿ ಸಮುದಾಯದಲ್ಲಿ.
ಹೌದು ಸಮಾಜ ಸಮಾಜದಲ್ಲಿ
ಈ ಪ್ರತಿಯೊಬ್ಬರಿಗೂ ಅವರ ಧರ್ಮದ ಒಂದು ಧೈರ್ಯ ಇದಿರಬೇಕು, ಗೌರವ. ನಾನು ಕಲಿತದ್ದೇ ಕ್ರಿಶ್ಚಿಯನ್ ಸ್ಕೂಲಲ್ಲಿ, ಮೊದಲನೇ ಕ್ಲಾಸಿಂದ ಕ ಕೊನೆಯವರೆಗೂ ಕೂಡ.
ನಡ್ಕೊಂಡು
ನನಗೆ ಭಾಳಷ್ಟು ಜನ ಮುಸಲ್ಮಾನರು ನನ್ನ ಫ್ರೆಂಡ್ಸ್ ಆಗಿದ್ದಾರೆ, ನನ್ನ ಜೊತೆ ಕೆಲಸ ಮಾಡಿದವರಿದ್ದಾರೆ. ನನಗೆ ಈ ಧರ್ಮದ ನಡುವೆ ಇರುವಂಥ ಇದಿದೆಲ್ಲ ತಿಕ್ಕಟ್ಟು, ಇದು ಬರೀ ತಮ್ಮ ವೈಯಕ್ತಿಕ ಲಾಭಕ್ಕಾಗಿ ಮಾಡ್ತಾ ಇದ್ದಾರೆ.
ಸರ್, ನಿಮಗೆ ನಿಮಗೆ ಅಧಿಕಾರದಲ್ಲಿ ನಾನು ನೋಡುವಾಗ ಅತ್ಯಂತ ಉನ್ನತ ಶ್ರೇಣಿಗೆ ನೀವು ಏರಿದ್ದೀರಾ.
ಎಲ್ಲರ ಎಲ್ಲರಿಂದನೂ ಪ್ರಶಂಸೆ ಮತ್ತು ಎಲ್ಲರಿಂದನೂ ನಿಮಗೆ ಒಂದು ಒಳ್ಳೆ ರೀತಿಯ ಕೀರ್ತಿ ಇದೆಲ್ಲವೂ ನಿಮಗೆ ಬಂದಿದೆ. ಆದರೆ ನಿಮಗೆ ಎಂದಾದರೂ ನನಗೆ ಈ ಇದೆಲ್ಲ ಬಂದಿರೋದು ಎಲ್ಲೋ ಒಂದು ಕಡೆ ನನಗೆ ಇದು ಹಾರ್ಮ್ ಬರಲಿಕ್ಕೆ ಅಥವಾ ಹಾರ್ಮ್ ಬಂದಿದೆ ಆ ಥರದ್ದು ಏನಾದರೂ ನಿಮ್ಗೆ ಅನಿಸಿದೆಯಾ ಸರ್? ಅಥವಾ ಆ ಥರದ್ದು ಬಂದಿದ್ದನ್ನು ಏನಾದರೂ ಯಾವ ರೀತಿ ಬ್ಯಾಲೆನ್ಸ್ ಮಾಡ್ಕೊಂಡಿದ್ದೀರಾ? ಒಬ್ಬ ಚಿಕ್ಕ ವ್ಯಕ್ತಿಯೂ ಸಹ ಒಂದು ಸ್ವಲ್ಪ ಮೇಲ್ಮಟ್ಟಕ್ಕೆ ಬಂತ ಅಂತ ಹೇಳಿದರೆ ಅವನನ್ನು ಮತ್ತೆ ಹಿಡಿದು ನಿಂತು ಮಾತಾಡಿಸ್ಲಿಕ್ಕೆ ಆಗೋದಿಲ್ಲ. ನೀವು ಅಂದರೆ ಮೆಟ್ಟಿಲು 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 ಮೆಟ್ಕೊಂಡು ಏರ್ಕೊಂಡು ತುತ್ತ ತುದಿವರೆಗೆ ನೀವು ಹೋಗಿದ್ದೀರಾ.
ನಾನು ಉದಾಹರಣೆ ಕೊಡ್ತೇನೆ ಇವತ್ತು ನಿಮಗೆ. ಇವತ್ತು ಬೆಳಿಗ್ಗೆ ನಾನು ಬ್ಯಾಂಕಿಗೆ ಹೋಗಿದ್ದೆ. ಅಲ್ಲಿ ನನಗಿಂತ ಮೊದಲು ಇಬ್ಬರು ಇದ್ದರು ಕೌಂಟರಲ್ಲಿ. ಅವರು ನನ್ನ ಟರ್ನ್ ಬರುವವರೆಗೆ ಅಲ್ಲಿ ಒಂದು ಬೆಂಚ್ ಹಾಕಿದ್ರು, ಅಲ್ಲಿ ಕೂತಿದ್ದೆ. ತದನಂತರ ನನ್ನ ಟರ್ನ್ ಬಂತು, ನಾನು ಹೋದೆ. ಅಲ್ಲಿ ಮಾತಾಡ್ತಾ ಇರುವಾಗ ಇಬ್ಬರು ಬಂದರು. ಅವರು ಒಬ್ಬರಾದರೂ ಲೇಬರ್ ಕ್ಲಾಸಲ್ಲಿದ್ದವರು ಇರಬೇಕು, ಮತ್ತೊಬ್ಬರು ಮಹಿಳೆ, ಅವರು ಬಂದಿದ್ದರು. ನಂದು ಮೂರು ರಿಕ್ವೆಸ್ಟ್ ಇತ್ತು ಅವ್ರನ್ನ ಕೇಳಲಿಕ್ಕೆ. ಒಂದು ಎಫ್ ಡಿ ರಿನ್ಯೂವಲ್ ಆಗಬೇಕು, ಮತ್ತೊಂದು ಹಳೆ ಎಫ್ ಡಿ ಇದು ಮಾಡಬೇಕಾಗಿತ್ತು, ಮತ್ತು ಪಾಸ್ಬುಕ್ ಅಪ್ಡೇಟ್ ಮಾಡಬೇಕಾಗಿತ್ತು. ನಂದು ಫಸ್ಟ್ ಇದಾದ ತಕ್ಷಣ ನಾನು ಹೇಳಿದೆ, ಇಲ್ಲಿ ಇಬ್ಬರು ಕಾತಿದ್ದೆ ಕಾತ್ಕೊಂಡಿದ್ದಾರೆ, ನನಗೇನು ಅವಸರ ಇಲ್ಲ, ಅವ್ರ ಕೆಲಸ ಇರ್ಬೋದು, ಮೊದಲು ಅವರನ್ನು ಮುಗಿಸ್ಬಿಡಿ, ನಾನು ಹೋಗಿ ಅಲ್ಲಿ ವಾಪಸ್ ಕೂತೆ. ನಾನೊಬ್ಬ ನಿವೃತ್ತ ಸುಪ್ರೀಂ ಕೋರ್ಟ್ ಜಡ್ಜು. ನಾನು ಮೊಸ್ತ ಮೊದಲು ನಾನೇ ಆಗಿ ಹೋಗಬೇಕಾಗಿಲ್ಲ, ಮನೆಯಿಂದ ಯಾರಿಗೆ ಸೆಕ್ರೆಟರಿಯನ್ನು ಯಾರನ್ನು ಕಳಿಸ್ಬೋದಿತ್ತು, ಆಗ್ತಾಯಿತ್ತು.
ಒಂದು ಫೋನ್ ಮಾಡಿದರೂ ಆಗ್ತಾಯಿತ್ತು ಆಗ್ತಾಯಿತ್ತು
ಆದರೆ ನಾನಲ್ಲಿ ಹೋದೆ. ನನ್ನ ಕೆಲಸ ಮೊದಲನೇ ಕೆಲಸ ಆದ ನಂತರ ಮಿಕ್ಕಿದ ಎರಡು ಕೆಲಸಕ್ಕಾಗಿ ನಾನು ಹೇಳಿದೆ, ಇವ್ರ ಕೆಲಸ ಮುಗಿಸ್ಬಿಡಿ, ನಾನು ಮತ್ತೆ ಕೂತಿರ್ತೇನೆ ಅಂದೆ. ಎಲ್ಲ ಕಡೆ ಇದನ್ನು ನಾನು ಪಾಲಿಸ್ತೇನೆ. ಎಲ್ಲೂ ಕೂಡ ನಾನು ಕ್ಯೂ ಜ ದಾಟಿ ಮುಂದೆ ಹೋಗಲ್ಲ. ನನಗೆ ನನ್ನ ರಿಟೈರ್ ಇದರಲ್ಲಿ ಪ್ರೋಟೋಕಾಲ್ ಸರ್ವಿಸ್ ಇದೆ ಹೈಕೋರ್ಟಿಂದ. ನಾನು ಎಲ್ಲಾದರೂ ಏರ್ಪೋರ್ಟಿಗೆ ಹೋಗಬೇಕಾದ್ರೆ ಆ ಪ್ರೋಟೋಕಾಲ್ನವ್ರು ಬರ್ತಾರೆ, ಹಾಂ, ನನ್ನನ್ನು ಕರ್ಕೊಂಡು ಹೋಗ್ತಾರೆ, ನನ್ನನ್ನು ವಿ ಐ ಪಿ ರೂಮಲ್ಲಿ ಕೂರಿಸ್ತಾರೆ, ಅವರೇ ಹೋಗಿ ಟಿಕೆಟ್ ಚೆಕ್ ಮಾಡ್ತಾರೆ, ಲಗೇಜ್ ಚೆಕ್ ಇನ್ ಮಾಡ್ತಾರೆ, ಮತ್ತು ಪ್ಲೇನ್ ಸ್ಟಾರ್ಟ್ ಆಗುವಾಗ ಕರ್ಕೊಂಡೋಗಿ ಒಳಗೆ ಕೂರಿಸ್ತಾರೆ. ನಾನು ಎಂದೂ ಅವರ ಸಹಾಯ ಕೇಳಲಿಲ್ಲ, ಇಲ್ಲ.
ಇಲ್ಲಿವರೆಗೆ.
ನಾನು ನನ್ನಷ್ಟಕ್ಕೆ ಹೋಗ್ತೇನೆ. ನನ್ನ ಬ್ಯಾಗನ್ನು ಕಾರಿಂದ ತೆಗೆದುಬಿಟ್ಟು ಇಟ್ಟು ಕೆಳಗೆ ಇಟ್ಬಿಟ್ಟು ನಾನೇ ತಳ್ಕೊಂಡು ಹೋಗ್ತೇನೆ, ನಾನೇ ಚೆಕ್ ಇನ್ ಮಾಡ್ತೇನೆ. ಹಾಂ, ಚೆಕ್ ಇನ್ ಮಾಡಿದ ನಂತರ ಬಂದು ಡಿಪಾರ್ಚರ್ ಅದರಲ್ಲಿ ಕೂತಿರ್ತೇನೆ. ಎಂದೂ ಪ್ರೋಟೋಕಾಲ್ ನಾನು ಇದು ಕೇಳಿಲ್ಲ. ಯಾಕಂದರೆ ನಾನು ಈ ಆಡಂಬರವನ್ನು ಬೇಕಾದಷ್ಟು ನೋಡಿದ್ದೇನೆ. ನಾನು ಲೋಕಾಯುಕ್ತನಾಗಿ ಎದುರುಗಡೆ ಜೀಪ್ ಇತ್ತು, ಹಿಂದ್ಗಡೆ ಸೆಕ್ಯೂರಿಟಿ ಕಾರ್ ಇತ್ತು. ನಾನು ಎರಡೂ ಬೇಡ ಅಂತ ಹೇಳಿದೆ. ಹಿಂದ್ಗಡೆ ಅವ್ರು ಹೇಳಿದ್ರು ಸೆಕ್ಯೂರಿಟಿಗೆ ನಮ್ಮ ಜವಾಬ್ದಾರಿ, ನಾವು ಅದನ್ನು ತೆಗಿಯೋಕ್ಕಾಗಲ್ಲ ಅಂತ. ಆ ಎದುರುಗಡೆ ಜೀಪನ್ನು ಹೇಳಿದೆ ಬೇಡ ನನಗೆ ಅಂತ, ಪೈಲಟ್ ಜೀಪ್ ಅಂತಾರೆ, ಅದು ಅದು ಬೇಡ ಅಂತ ಹೇಳಿದೆ.
ಪೈಲಟ್ಶಿಪ್, ಹೌದು ಹೌದು ಹೌದು.
ತದನಂತರ ಇವತ್ತಿಗೂ ನಾನು ನನ್ನ ಹುದ್ದೆಯ ದುರುಪಯೋಗ ಮಾಡಿಲ್ಲ.
ಹುದ್ದೆಯ ದುರುಪಯೋಗ ಮಾಡಲಿಲ್ಲ, ಸರಳ ಸಜ್ಜನಿಕೆಯನ್ನು ನೀವು ಎಲ್ಲ ಕಡೆ ನೀನು ಇದನ್ನು ಎಲ್ಲ ನೀವು ಹೇಳುವಾಗ ಎಷ್ಟು ಒಂದು ಎಷ್ಟೊಂದು ಆಶ್ಚರ್ಯ ಅನಿಸ್ತದೆ ಸರ್.
ಅಷ್ಟು.
ಎಷ್ಟು ಸಿಂಪ್ಲಿಸಿಟಿ, ಅದು ಯಾವ ರೀತಿ ನೀವು ಪ್ರಕಟ ಮಾಡಿದ್ದೀರಾ ಅಂತ ಹೇಳಿದರೆ ನಿಜವಾಗ್ಲೂ ತುಂಬ ಸಂತೋಷ ಆಗುತ್ತೆ.
ನಾನು ನಿವೃತ್ತನಾದಾಗ ಡಿ ಜಿ ಪಿ ಅವ್ರ ಮನೆಗೆ ಬಂದಿದ್ದರು. ನಿಮ್ಮ ಕೆಲವು ಕಾರ್ಯಗಳಿಂದ ಸ್ವಲ್ಪ ತಕರಾರಾಗಿದೆ, ನಿಮಗೆ ಸೆಕ್ಯೂರಿಟಿ ಕೊಡೋಕ್ಕೆ ನಾವು ನಿರ್ಧಾರ ಮಾಡಿದ್ದೇವೆ ಅಂತ ಹೇಳಿದರು. ನಾನು ಹೇಳಿದೆ, ಬರೆದು ಕೊಡ್ತೀರ ನನಗೇನು ಆಗಲ್ಲ ಅಂತ ತಮಾಷೆಗೆ ಕೇಳಿದೆ. ಅವರು ಸ್ವಲ್ಪ ಬೇಜಾರು ಪಟ್ಕೊಂಡ್ರು, ನೀವು ಯಾಕೆ ಹಿಂಗೆ ಮಾತಾಡ್ತಿದ್ದೀರ, ನಿಮಗೆ ಸೆಕ್ಯೂರಿಟಿ ಕೊಡೋಕ್ಕೆ ನಾವು ನಿರ್ಧಾರಕ್ಕೆ ಬಂದದ್ದು, ನೀವೇನು ಕೇಳಲಿಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾನು ಹೇಳಿದೆ, ಇಂದಿರಾ ಗಾಂಧಿಯವ್ರನ್ನ ಕೊಂದವರು ಯಾರು? ಆ ಸೆಕ್ಯೂರಿಟಿ ಅವರು.
<laughs> ಕರೆಕ್ಟ್ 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 ಹೌದು ಹೌದು.
ನೋಡಿ, ಒಬ್ಬ ವ್ಯಕ್ತಿಯನ್ನು ಕೊಲ್ಲಬೇಕಂದಾದರೆ ಅದಕ್ಕೆ ಏನೂ ಇದಿಲ್ಲ. ನಿನ್ನೆ ಟ್ರಂಪ್ಗೆ ಹೊಡೆದಿದ್ದಾರೆ
ಟ್ರಂಪ್, ಹೌದು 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 ಹೌದು
ಅಲ್ಲ, ಇದಕ್ಕೆ ಅಲ್ಲಿ ನೂರು ಜನ ಸೆಕ್ಯೂರಿಟಿಯವರು ಇದ್ರೇನು?
ಹೌದು
ಇದು ಇವತ್ತು ಸೆಕ್ಯೂರಿಟಿ ಅಂದರೆ ಆಡಂಬರ, ಇನ್ಯಾವುದೂ ಇಲ್ಲ. ಬಂದಾಗ ಎಲ್ಲ ಪಕ್ಕಕ್ಕೆ ಹೋಗಿ ಸಾಹೇಬರು ಬರ್ತಾರೆ, ಪಕ್ಕಕ್ಕೆ ಹೋಗಿ ಪಕ್ಕಕ್ಕೆ ಹೋಗಿ ಅಷ್ಟೇ ಹೊರತು ಇನ್ನೇನು ಪ್ರಯೋಜನ ಇಲ್ಲ ಅದರಲ್ಲಿ.
ಹೌದು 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 ಹೌದು
ನನಗೆ ಅದು ಬೇಡ. ನಾನು ಸಾರ್ವಜನಿಕರ ಜೊತೆ ಇದಕ್ಕೆ ಇಷ್ಟಪಡ್ತೇನೆ. ಅಲ್ಲಿ ಕೂತಿದ್ರೆ ಯಾರಾದರೂ ಗುರ್ತದವ್ರು ಬರ್ತಾರೆ, ಮಾತಾಡ್ತಾರೆ. ಇಲ್ಲಿ ಹೆಂಗೆ ಮಾತಾಡುವಂಗಿಲ್ಲ, ಯಾರ ಹತ್ರನೂ ಮಾತಾಡುವಂಗಿಲ್ಲ.
ಹೌದು ಹೌದು.
ಆದ್ದರಿಂದಾಗಿ ನಾನು ಯಾವ ಸೆಕ್ಯೂರಿಟಿಯನ್ನು ತಗೊಂಡಿಲ್ಲ. ನಾನು ಸಾಧಾರಣ ವ್ಯಕ್ತಿಯಾಗಿದ್ದೇನೆ, ಅದೇ ಸಾಕು ಜೀವನದಲ್ಲಿ. ಈಗ ನೀವು ಮನೆ ಬಂದ್ರಿ, ಯಾರಾದರೂ ಸೆಕ್ಯೂರಿಟಿಯವರು ಇದ್ದರೆ?
ಯಾರು ಯಾರು ಇರಲಿಲ್ಲ ಸರ್, ಯಾರು ಇರಲಿಲ್ಲ. ಅದು ನಮಗೆ ಅದು ನೀವು ರಿಸೀವ್ ಮಾಡಿದ್ದು, ನೀವು ಮಾತಾಡಿದ್ದು, ಆ ಎಷ್ಟು ಚೆನ್ನಾದ ಒಂದು ಆತ್ಮೀಯತೆಯಿಂದ ನಾ ಆ ಮಾತಾಡುವಾಗಲೇ ನಮಗನ್ಸದೆ ಇದು ಇದು ನಮ್ಮ ಇದು ಸಂತೋಷ್ ಹೆಗ್ಡೆ ಅವರ ಅನ್ನೋದು. ನಾವು ಏನೋ ಒಂದು ಯೋಚನೆ ಮಾಡಿರ್ತೇವೆ. ಅಂದರೆ ಈಗಿನ ಜಗತ್ತಾಗಿದೆ ಸರ್, ಸ್ವಲ್ಪ ಆ, ಬಂತು ಅಂದರೆ ಸಾಕು, ಮತ್ತೆ ಅವರು ತಲೆ ನಿಲ್ಲುವುದಿಲ್ಲ.
ಹೌದು. ಇವಾಗ ಎಮ್ ಎಲ್ ಎ ಹಿಂದೆ ಒಬ್ಬರು ಗನ್ಮೆನ್ ಹೋಗ್ತಾ ಇರ್ತಾರೆ, ಯಾಕೆ
ಹೌದು ಹೌದು ಹೌದೌದು. ಅದೇ ನಿಮ್ಮ ಅದೇ ನಮಗೆ ಭಾಳ ಖುಷಿ ಅನ್ಸುತ್ತೆ. ಯಾಕಂದರೆ ಸರ್, ಆ ರೋಲ್ ಮಾಡೆಲ್ಗಳು ಬೇಕೇ ಬೇಕು. ಈ ವಿಚಾರ ಈ ವಿಚಾರ ನಾನು ಕೇಳಬೇಕಂತಲೇ ಕೇಳಿದ್ದು. ಆ್ಯಕ್ಚುಲಿ ಅಂದರೆ ಎಲ್ಲರಿಗೂ ಅದೊಂದು ಆ ಹೆಡ್ ವೆಯ್ಟ್ ಅನ್ನೋದು ಉಂಟಲ್ಲ, ಸಮಾಜದಲ್ಲಿ ಒಂದು ಇರುವಂಥದ್ದು. ಅಂದರೆ ಹೆಚ್ಚಿನವರು ನಾವು ಗಮನಿಸ್ತೇವೆ. ಆದರೆ ಎಲ್ಲವನ್ನು ಅನುಭವಿಸಿ ಸಹ ಯಾವುದೇ ಒಂದು ಹೆಡ್ ವೆಯ್ಟ್ ಇಲ್ದಲೆ ಆ ಸರಳ ಸಜ್ಜನಿಕೆಯಿಂದ ನೀವು ಆ ಮುನ್ನಡೆಯುವುದುಂಟಲ್ಲ, ಅಷ್ಟು ನಿಜವಾಗ್ಲೂ ಖುಷಿ ತರುವಂಥದ್ದು ನಮ್ಮ ನಿಜವಾಗ್ಲೂ ನಮ್ಮ.
ನೋಡಿ? ಪ್ರಜಾಪ್ರಭುತ್ವದಲ್ಲಿ ಪ್ರಜೆಯೇ ಮುಖ್ಯ ಪದಬೇಕು, ಪ್ರಧಾನಮಂತ್ರಿ ಅಲ್ಲ. ಆದರೆ ಇವತ್ತು ಯಾ ಏನಾಗಿದೆ
ಹೌದು ಹೌದು ಸರ್, ಎಲ್ಲ ಉಲ್ಟ ಉಲ್ಟಾಗಿ ಉಲ್ಟಾಗಿ ಕೂತ್ಕೊಂಡಿದೆ
ಎಲ್ಲ ನೋಡಿ. ಸರ್ಕಾರದಿಂದ ಸಂಭಾವನೆ ಪಡೆಯುವಂಥ ವ್ಯಕ್ತಿ ಪಬ್ಲಿಕ್ ಸರ್ವೆಂಟ್ ಅಂತಾರೆ ಅವನನ್ನು. ರಾಷ್ಟ್ರಪತಿಗಳನ್ನು ಕೂಡ ಪಬ್ಲಿಕ್ ಸರ್ವೆಂಟ್ ಅಂತ.
ಸರ್ವೆಂಟ್.
ಆದರೆ ಆ ಸರ್ವೆಂಟೇ ಇವತ್ತು ತಲೆ ಮೇಲೆ ಕೂತ್ರೆ.
ಹೌದು ಹೌದು ಸರ್, ಹೌದು.